ಅದನ್ನ ಮಳೆ ಹೋಗೋದು ಎಟ್ಟು ಹಿಂದೆ ಹೋಯ್ತರ ಕಣ್ಣ ಐದ ನಿಕ್ಕದು ಹೌದ್ರ ನೇರ ಮಾಡೋದು. ಮತ್ತೇನ್ ಮಾಡೋ ಪರಿಸ್ಥಿತಿ? ಮಾತಾಡೋ ಮಾತಾಡಂಗ್ ಪರಿಸ್ಥಿತಿನೇ ಅಲ್ಲ ಇಲ್ಲಿ ಮಾತಾಡೋದು ನಮ್ಗೆ. ಬರೀ ನೀರಿಂದೇ ನಾವು ಮತ್ತೆ ಏನ್ ಬೇಡೋದಿಲ್ಲ. ಅಕ್ಕಿ ಬರ್ತೇವ, ಮೆಣಸಾಂಬಾರ್ ಬರ್ತೇವ, ಏನ್ ಬರ್ತೇವ, ನೀರ್ ಒಂದೇ. ಹಂಗ ನೀರ್ ಒಂದೇ ಬೇಡೋದು, ಮತ್ತೆ ಏನು ಬೇಡೋದಿಲ್ಲ ನಾವು. ಹಾ ಹಾಕ್ಯಾರ. ಏನ್ ಮಾಡಿದ್ರು? ಏನಲ್ಲ, ಪೈಪ್ ಪೈಪ್ ಕುಡ್ದಂಗೆ ಅವ್ರು ಖುಷಿಯಲ್ಲಿ ಮೂರ್ ದಿವಸ ನೀರ್ ಬಿಟ್ರು, ನಾಲ್ಕನೇ ದಿವಸ ನೀರಿಲ್ಲ. ಹೋಗಿ ನೋಡ್ರಿ ಎಲ್ಲರ ಮನೆಗೆ.
ಇವಾಗ ಎರಡ್ ಸಲ ಮೀಟಿಂಗ್ ನಡೀತು,
ಹಾ, ಪೈಪ್ ಕುಡ್ಸ್ಯಾರ. ಪೈಪ್ ಕುಡ್ಸದೆ ನೀರೆಲ್ಲ ಹಾಕಿ ಅದಾದ್ರೆ ಒಂದೊಂದು ಹನಿ ಬರ್ತಿತ್ತು.
ಪ್ರಯೋಜನ ಆಗಿದೆ ಇಲ್ಲ?
ಮತ್ ನಮ್ದು ಅಲ್ಲಿ ಬೋರಿಂಗ್ ಇರ್ತಿತ್ತು ಒಂದು, ಆ ಬೋರಿಂಗ್ ಇಂದ ಇಲ್ಲಿ ಕೆಳಗ್ ಬರ್ತಿತ್ತು ನಮ್ಗೆ ಫಸ್ಟ್ಗೆ ನೀರು. ಅದು ಬೋರಿಂಗ್ ಕೊಂಡ್ಕೊಂಡು ಒಂದು ಟಾಕಿ ಕಟ್ಟ್ಯಾರ. ಟಾಕಿ ಕೊಟ್ಟಲ್ಲಿ ಕೊಂಡ್ಕೊಳೋದು ಮ್ಯಾನ್ ಹತ್ತು ಹತ್ತಿ ಸರ್. ಎಂಟು ತಾಸು ನೀರು ಹತ್ತಬೇಕದು. ಎಂಟು ತಾಸು ಇತ್ಲಾಗ ಸಾಕಾಗೋದಿಲ್ಲ. ಆ ಥರ ಯಾಕೆ ಮಾಡ್ಯಾರ ಅವರು? ಅದು ನಮ್ ಬಿಟ್ಟು ಕೇಳಿ, ಈ ಬದಿ ಬಂದ್ರೆ ಈ ಬದಿ ಒಟ್ಟು ಜನ ನೀರು ಬರ್ತಿತ್ತು. ಹಾ. ಅರ್ಧ ಮಂದಿ ನೀರು ತಿಂಬೋದು, ನಾವು ನೀರು ತಿಂಬೋದಲ್ಲ. ಅರ್ಧ ಮಂದಿ ಮ್ಯಾಲಿನ ನೀರು ಫುಲ್ ನೀರು ಆ ಟಾಕಿ ತುಂಬಿಸ್ಕೊಂಡು ಇತ್ಲ ನೀರು ಏನ್ ತಿನ್ಬೇಕು? ನೀವು ನೋಡಿರಿ ಇಲ್ಲಿ ಪೂರ ಒಡೆ ಬಂದು ತಿರ್ಗಿ ನೋಡಿ ಏನಿತ್ತ ನೋಡಿ.
ಅದಷ್ಟು ನೀವು ಆ ಪ್ರಕಾರ
ಸಮಸ್ಯೆ ಯಾರು ಬರ್ತಾರ? ಯಾರು ಬರ್ತಾರೆ?
ಇಲ್ಲ ಇಲ್ಲ, ಅದು ಬೇಡ.
ನಾಗ ಬೈಕ್ ರೆಡಿ.
ಇಲ್ಲ ಅದು ಮಾತಾಡ್ಬಿಡಿ.
ಹಾಂ, ತೆಗೀರಕ್ಕ ಸಾಕು.
ಬಿಡ್ತಿ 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 ಹೇಳ್ತಿದ್ರೆ ಬಿಟ್ಟಿದ್ದಾರೆ. ಅಲ್ಲಿಂದ ಮೇಲೆ ನಾವು ಇಪ್ಪತ್ತೈದು ಮೂರುವರೆ ಲಕ್ಷ ನೀರು ಬಿಟ್ಟಿದೆ ಅಂತ ತಿಳ್ಕೊಂಡು ಅವ್ರು ರೀಡಿಂಗ್ ತೋರಿಸ್ತದಂತೆ. ಇಲ್ಲಿ ನೋಡ್ರೆ ಒಂದು ನಮ್ಗೆ ಒಂದೂವರೆ ಲಕ್ಷದ ರೀಡಿಂಗ್ ತೋರಿಸ್ತದೆ. ಇಲ್ಲಿ ಮೀಟ್ರಿಗೆ ಅಲ್ಲಿ ಮೀಟ್ರಿಗೆ ಅಷ್ಟೇ ಡಿಫ್ರೆನ್ಸ್ ಇದೆ. ಅವ್ರ ಮೀಟ್ರದಲ್ಲೇ ಇಷ್ಟು ಗೋ ಗೋಲ್ಮಾಲ್ ಇದ್ರ ಮೇಲೆ ಇವ್ರು ನೀರು ಬಿಡ್ತಾರೆ, ಏನು ಭರವಸೆ ಇದೆ? ನೀರು ಇವರು ಬಿಡೋದಿಲ್ಲ. ಸುಮ್ಮನೆ ಅಲ್ಲಿ ನೀರು ಬಿಟ್ಟಿದೆ ಅಂತ ಹೇಳ್ತಾರೆ.
ಇಷ್ಟು ಲಕ್ಷ ಬಿಟ್ಟರೆ ನಮ್ಗೆ ಇಲ್ಲಿ ಇರೋದು ಒಂದೂವರೆ ಲಕ್ಷದ ಟ್ಯಾಂಕ್. ಆ ಒಂದೂವರೆ ಲಕ್ಷ ಬಿಟ್ಟರೆ ಎರಡು ಟ್ಯಾಂಕ್ ಇದೆ, ಎರಡು ಟ್ಯಾಂಕ್ ನೀರು ಬಿಟ್ಟರೆ ಪೂರ ಮೂರು ದಿವಸ ಇಡೀ ಕಾಲೋನಿ ನೀರು ಸಾಕಾಗ್ತದೆ. ಸುಮ್ಮನೆ ನೀರು ಬಿಡ್ತೀವಿ ಬಿಡ್ತೀವಿ, ಬಂದು ಸಮಸ್ಯೆ ನಾವು ತೀರ್ಸೋ, ನಾಳೆನೇ ಮಾಡ್ತೀವಿ ನಾಡ್ದೇ ಮಾಡ್ತೀವಿ ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ಬಂದವರು ಅದೇ ಹೇಳ್ತಾರೆ, ಮೀಟಿಂಗ್ ಮಾಡ್ತಾರೆ, ಅದು ಮಾಡ್ತಾರೆ, ಯಾವುದೂ ಸಮಸ್ಯೆ ಬಗೆಹರಿಸೋದಿಲ್ಲ. ಈ ಬಗೆಹರಿಸೋ ದಯ ದಯವಿಟ್ಟು ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀವಿ, ಇದೊಂದು ಸಮಸ್ಯೆನ ಕ್ಲಿಯರ್ ಮಾಡಿಕೊಡಿ. ಇಲ್ಲಾಂದರೆ ಇದು ಇನ್ನೂ ಒಂದು ವಾರ ನಿಮ್ಗೆ ಟೈಮ್ ಕೊಡ್ತಾರೆ, ಅದರ ನಂತರ ನಾವು ಗ್ಯಾರಂಟಿ ಎಲ್ಲರೂ ಸರಿ ಮುತ್ತಿಗೆ ಹಾಕೇ ಹಾಕ್ತೀವಿ.
ಹಾಕೋದೆ ಮಸಿ ಪುಟ್ ಜಟಿಗೆ ಆಗದೆ ಮುತ್ತಿಗೆ ಹಾಕೋದೆ.
ಅದು ಅದ್ರ ಮೇಲೆ ನಾವು ಬಿಡೋದು, ಮುತ್ತಿಗೆ ಹಾಕ್ತೀವಿ. ಈಗ ಮೈನ್ ಹೈವೇದಲ್ಲೇ ನಿಂತ್ಕೊಂಡು ಮುತ್ತಿಗೆ ಹಾಕೋದು ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಯಾವಾಗಾರು ಒಂದೇ ಸಲ ಸಾವದಲ್ಲ ಅದು.
ಯಾಕಂದರೆ ನಮ್ಗೆ ಈ ಸಮಸ್ಯೆ ಮುಗಿಯೋದಿಲ್ಲ. ಒಂದು ವರ್ಷ, ಎರಡು ವರ್ಷ, ಇಪ್ಪತ್ತೈದು ವರ್ಷ ಕಾಯ್ತಾ ಇತ್ತು, ಇನ್ನೇನು ಕಾಯಬೇಕು? ನಾವು ಈಗ ಮುದುಕರಾಗ್ತಾ ಬಂದ್ವಿ, ಈಗ ನಮ್ಮ ಮಕ್ಕಳು ದೊಡ್ಡ ಆಗ್ತಾ ಬಂದರು, ಅವರಿಗೂ ಈಗ ಈಗ ಅವ್ರಿಗಿದೇ ಸಮಸ್ಯೆ ಆಗ್ತದೆ. ನಮ್ಮಂಥ ಸಮಸ್ಯೆ ತೀರ್ಸೋಕ್ಕಾಗಲ್ಲ, ಮಕ್ಕಳು ಹೆಂಗೆ ತೀರಿಸ್ತಾರೆ ಹೇಳಿ? ಅದನ್ನ ಈ ಸಮಸ್ಯೆ ಕ್ಲಿಯರ್ ಮಾಡ್ಕೊಳಕ್ಕೆ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತೀವಿ, ನಿಮ್ಮ ಮುಖಾಂತರ ಆಗಾದ್ರೆ ಒಂದು ಆಗಲಿ ಅಂತ ನಾವು ಬೇಡ್ಕೊಳ್ತೀವಿ ಸರ್.
ನಿಮ್ಮ ಹೆಸರು?
ಇಪ್ಪತ್ತೈದು ವರ್ಷ ಆಯಿತು ನಾವು ಊರನ್ನು ಕಳೆದುಕೊಂಡು, ಒಂದು ಎಕರೆಗಟ್ಟಲೆ ಜಾಗ ಒಬ್ಬೊಬ್ರು ಕಳ್ಕೊಂಡು ಒಂದು ಐದು ಗುಂಟೆ ಜಾಗಕ್ಕಾಗಿ ಇಲ್ಲಿ ಬಂದ್ಕೊಂಡಿದ್ದೇವೆ. ಇಪ್ಪತ್ತೈದು ವರ್ಷದಿಂದನೂ ನಮ್ಮ ನೀರಿನ ಸಮಸ್ಯೆ, ನಾವು ಯಾವ ಸಮಸ್ಯೆನೂ ಡಿ ಸಿ ಅವರಿಗಾಗಲಿ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ಗೆ ನಾವು ಕೇಳ್ತಾ ಇರಲಿಲ್ಲ. ನೀರಿನ ಸಮಸ್ಯೆ ನಾವು ಕೇಳ್ತಾ ಇದ್ದೀವಿ, ಅದು ಅದೊಂದು ಅವ್ರ ಹತ್ರ ಬಗೆಹರಿಸ್ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಈಗಂತೂ ಈಗ ಹೋದ ವರ್ಷನೂ ಅದೇ ತ್ರಾಸ ಆಯ್ತು ನಮಗೆ. ಈ ವರ್ಷ ಇನ್ನೂ ಬೇಗಲೇ ಸ್ಟಾರ್ಟ್ ಆಗಿದೆ, ಎಲ್ಲ ಬಾವಿಗಳು ಬತ್ತೋಗಿದೆ. ಪಂಚಾಯತಿಂದ ಜನರಿಗೆ ಮನೆ ಹಾಕಿದ್ದಿದೆ, ಅವ್ರಿಗೆ ಮನೆಗಳು ಬಿಲ್ ಆಗ್ತಾ ಇಲ್ಲ, ಮನೆ ಕಟ್ಲಿಕ್ಕೆ ನೀರಿಲ್ಲ. ಸಾಮಾನಂತ ಅವ್ರು ಮಾರ್ತಾ ಇರ್ಬೋದು, ನೀರು ಮಾರ್ತಾ ಇರೋದಂದ್ರೆ ತುಂಬ ಕಷ್ಟ ಆಗಿದೆ. ಐದುನೂರು ಆರುನೂರು ರೂಪಾಯಿ ಕೊಟ್ಟು ಒಂದು ಸಿಂಟೆಕ್ಸ್ ನೀರು ತಂದು ಜೀವನ ಮಾಡ್ತಾ ಇದ್ದಾರೆ. ನಾವು ಎಷ್ಟೋ ಸಲ ಡಿ ಸಿ ಆಫೀಸಿಗೂ ಮನವಿ ಕಟ್ಟಿದ್ವಿ, ಜಿಲ್ಲಾ ಪಂಚಾಯತಿಗೂ ಮನವಿ ಕಟ್ಟಿದ್ವಿ. ನಮ್ಗೆ ಏನು ನಾವು ನಿಮ್ಮ ಹತ್ರ ನಾವು ಏನೂ ಕೇಳ್ತಾ ಇಲ್ಲ, ನಮ್ಗೆ ಆಸ್ತಿ ಪಾಸ್ತಿ ಕಳ್ಕೊಂಡದನ್ನು ನಾವು ಕೇಳ್ತಾ ಇಲ್ಲ, ನಮ್ಮ ಹಣ ಹೋಗಿದ್ದು ಕೇಳ್ತಾ ಇಲ್ಲ. ಅದು ನಮ್ಮ ನೀರಿನ ಸಮಸ್ಯೆಯನ್ನು ಬಗೆಹರಿಸ್ಕೊಡಿ ಅಂತ ಹೇಳಿ ಜಿಲ್ಲಾ ಪಂಚಾಯತಿಗೂ ಡಿ ಸಿಗೂ ಮನವಿ ಕೊಟ್ಟಿದ್ವಿ. ಆದರೆ ಇನ್ನೂ ತನಕ ಯಾವ ಸಮಸ್ಯೆನೂ ಬಗೆಹರಿಸ್ತಾ ಇಲ್ಲ. ಇಡೀ ಒಂದು ನಮ್ಮ ಕಾಲೋನಿಗೆ ನೀರಿಂದ ಒಂದೇ ಸಮಸ್ಯೆ ಆಗಿದೆ. ಈ ಸಮಸ್ಯೆಯನ್ನು ಬಗೆಹರಿಸ್ಕೊಟ್ರೆ ನಾವೀಗ ಆ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೋದು ಅಂತೇಳಿ ಒಂದು ಕಮಿಟಿಯನ್ನು ಕೂಡ ಮಾಡಿದ್ವಿ. ನೀರಿನ ಸಮಸ್ಯೆ ಬಗೆಹರಿಸ್ಲಿಕ್ಕೆ ಅವ್ರ ಹತ್ರ ಆಗಲಿರೋದು ನಮ್ಮ ಕಮಿಟಿಯನ್ನು ನಾವು ಬಿಟ್ಬಿಡ್ತೇವೆ. ಮತ್ತು ಇದೇ ಥರ ಈ ಸಮಸ್ಯೆಯನ್ನು ಬಗೆಹರಿಸದಿದ್ರೆ ಒಂದು ವಾರದ ತನಕ ನಾವು ಟೈಮ್ ಕೊಡ್ತೇವೆ. ಒಂದು ವಾರದ ನಂತರ ನಾವು ಡಿ ಸಿ ಆಫೀಸಿಗೆ ಇಡೀ ನಮ್ಮ ಕಾಲೋನಿಯ ಜನ ಹೋಗಿ ಮುತ್ತಿಗೆ ಹಾಕ್ತೇವೆ. ನಾವು ಮತ್ತೇನೋ ನಾವು ಅವ್ರ ಹತ್ರ ಕೇಳ್ತಾ ಇಲ್ಲ, ನಮ್ಮ ನೀರಿನ ಸಮಸ್ಯೆಯನ್ನು ಬಗೆಹರಿಸ್ಕೊಡಿ ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.